ಓಕೆ ನಡು. ಓಕೆ ಗಂಗಂದಿರಿ.
ಈ ಲೊಕೇಶನ್ ಬರ್ತಾವ ನಿಂದೆ.
ಇದ್ಯಾರ್ದು? ಯಾರ್ದು? ನೀವೇ ಇದೆ? ನೀವಿಂದ ಫಲಾನುಭವಿನಪ್ಪ ನೀವಪ್ಪ ನೀವು. ಓಕೆ. 18 ಮತ್ತು 19ನೇ ಸಾಲಿನ ಬೋವಿ ನಿಗಮದಿಂದ ಇವತ್ತು ನಮ್ಮ ರೈತರಿಗೆ ಗಂಗಾ ಕಲ್ಯಾಣ ಯೋಜನೆ ಅಡಿನಲ್ಲಿ ಸುಮಾರು 10 ಜನಕ್ಕೆ ಪೆಂಡಿಂಗ್ ಇತ್ತು. ಯಾವುದು ಪೈಪ್ಗಳು, ಮೋಟ್ರು ಇವೆಲ್ಲನೂ ಕೂಡ. ಅದಕ್ಕೋಸ್ಕರ ಅದನ್ನು ಇವತ್ತು ನಮ್ಮ ಅಭಿವೃದ್ಧಿ ನಿಗಮದಿಂದ ಇವತ್ತು ಕ್ಲಿಯರ್ ಮಾಡಿಸಿ ಸುಮಾರು 10 ಜನ ಫಲಾನುಭವಿಗಳಿಗೆ ಇವತ್ತು ಅದನ್ನು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ಈಗಿನ ಪರಿಸ್ಥಿತಿನಲ್ಲಿ ಮಳೆ ಇಲ್ಲ, ತುಂಬ ತೊಂದರೆ ಆಗ್ತಾಯಿದೆ ರೈತರಿಗೆ, ಮತ್ತು ಕುಡಿಯೋ ನೀರಿನ ಸಮಸ್ಯೆನೂ ಕೂಡ ಆಗ್ತಾ ಇದೆ. ಅದರಿಂದ ಇವತ್ತು ಬೋರ್ವೆಲ್ಗಳು ಹೆಚ್ಚಿನ ರೀತಿಯಲ್ಲಿ ಅವಶ್ಯಕತೆ ಇದೆ ಎಲ್ಲ ಕಡೆಯೂ ಕೂಡ. ಯಾಕಂದರೆ ನಮ್ಮ ಏರಿಯಾದಲ್ಲಂತೂ ಯಾವುದೇ ನದಿ ಇಲ್ಲ, ಹೊಳೆ ಇಲ್ಲ, ಯಾವುದೂ ಇಲ್ಲ. ಆದ್ದರಿಂದ ನಮ್ಮ ಏರಿಯಾಗೂ ಕೂಡ ಹೆಚ್ಚಿನ ಬೋರ್ವೆಲ್ಗಳನ್ನು ಅಳವಡಿಸ್ಕೊಡ್ಬೇಕು ಅಂತೇಳಿ ನಾನು ಈಗಾಗಲೇ ನಮ್ಮ ಮಂತ್ರಿಗಳಿಗೂ ಕೂಡ, ಸಮಾಜ ಕಲ್ಯಾಣ ಸಚಿವರು ಕೂಡ ಹೇಳಿದ್ದೀನಿ, ಮತ್ತು ಸರ್ಕಾರ ಕೂಡ ಮನವಿ ಮಾಡಿದ್ದೀನಿ. ಅದರ ಭಾಗವಾಗಿ 2018-19 ಸಾಲದ ಏನು ಪೆಂಡಿಂಗ್ ಇತ್ತು ಅದನ್ನು ಇವತ್ತು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀವಿ.
ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮ 18-19ನೇ ಸಾಲಿಗೆ ಮಾನ್ಯ ಶಾಸಕರ ಆಯ್ಕೆ ಸಮಿತಿಯಲ್ಲಿ ಆಯ್ಕೆಯಾದ ಫಲಾನುಭವಿಗಳಿಗೆ ಪಂಪ್ ಈಗಾಗಲೇ ಬೋರ್ವೆಲ್ ಕೊರೆದಿದ್ದಾರೆ. ಅವ್ರಿಗೆ ಪಂಪು ಮೋಟ್ರ್ ಸಪ್ಲೈ ಮಾಡಿರಲಿಲ್ಲ, ಪಂಪು ಮೋಟ್ರ್ ಅದೆಲ್ಲ ಕೊಟ್ಟಿದ್ವಿ.
ಎಷ್ಟು ಜನ ಫಲಾನುಭವಿಗಳು?
10 ಫಲಾನುಭವಿಗಳು ಸೆಲೆಕ್ಷನ್ ಆಗಿರೋ.
ಯಾಕಿಷ್ಟು ತಡವಾಯಿತು?
ತಡ ಅಂದರೆ ಮೊದಲೆಲ್ಲ ನಿಗಮ ಅಂಬೇಡ್ಕರ್ ನಿಗಮದಲ್ಲಿತ್ತು, ಆಮೇಲೆ ಡಿವೈಡ್ ಆಯಿತು, ಸಪ್ರೇಟ್ ನಿಗಮಗಳಾಯಿತು. ಇವಾಗ ಆರ್ಡರ್ ಕೊಟ್ಟಿದ್ದಾರೆ ನಮಗೆ, ಹೆಡ್ ಆಫೀಸಿಂದ ಕೊಟ್ಟಿದ್ದೀವಿ.
ಮುಖಾಂತರ ನಾನು ಈ ಒಂದು ಬೋವಿ ನಿಗಮದ ವತಿಯಿಂದ ಫಲಾನುಭವಿಯಾದ ನಾನು ವೆಂಕಟೇಶ್ ಆದ ನಾನು ಕೇಳೋದಂದರೆ, 2018-19ನೇ ಸಾಲಿನಲ್ಲಿ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ನಮಗೆ ಬೋರ್ವೆಲ್ಸು ಕೊಟ್ಟಿದ್ದರು ಬೋವಿ ನಿಗಮ ಮಂಡಳಿಯಿಂದ ಆನೇಕಲ್ ತಾಲೂಕಲ್ಲಿ ಒಂದು 10 ಜನಗಳಿಗೆ. ಹಾಗಾಗಿ 2018ರಿಂದ ಈ ಒಂದು ನಿಗಮ ಮಂಡಳಿಗಳು ಬೇರೆ ಬೇರೆ ಆಗಿದ್ದ ಕಾರಣ ಇದುವರೆಗೂ ನಮಗೆ ಪಂಪು ಮೋಟ್ರು ಬಂದಿರಲಿಲ್ಲ. ಹಾಗಾಗಿ ನಮ್ಮ ಶಾಸಕರು ಮಾನ್ಯ ಆನೇಕಲ್ ತಾಲೂಕಿನ ಜನಪ್ರಿಯ ಶಾಸಕರಾದ ಶಿವಣ್ಣವರು ಇದಕ್ಕೆ ಒತ್ತು ಕೊಟ್ಟು ಆ 2018ರಿಂದ ಪೆಂಡಿಂಗ್ ಇದ್ದಿದ್ದ ಎಲ್ಲ ಒಂದು ಫಲಾನುಭವಿಗಳಿಗೆ ಏನೇನು ಬರಬೇಕಿತ್ತೋ ಆ ಎಲ್ಲ ಒಂದು ಸಾಮಗ್ರಿಗಳನ್ನು ಇವತ್ತಿನ ದಿನ ತರಿಸಿ ಎಲ್ಲರಿಗೂ ಈ ಒಂದು ಅವರ ನಿವಾಸದ ಮುಂದೆ ನಮ್ಮ ಫಲಾನುಭವಿಗಳೆಲ್ಲರೂ ಕರೆಸಿ ಎಲ್ರಿಗೂ ಹಂಚಿದ್ದಾರೆ. ಅವರಿಗೆ ಈ ಮಾಧ್ಯಮದ ಮುಖಾಂತರ ಧನ್ಯವಾದಗಳು ಅರ್ಪಿಸೋಕೆ ಇಷ್ಟಪಡ್ತೀನಿ. ಇಂತಹ ಕಾರ್ಯಕ್ರಮಗಳನ್ನ ಹಲವಾರು ಮಾಡ್ತಾನೆ ಇದ್ದಾರೆ ನಮ್ಮ ಶಾಸಕರು. ನಮ್ಮ ಆನೇಕಲ್ ತಾಲೂಕಿಗೆ ಕೊರತೆಗಳ ಬಗ್ಗೆ ತುಂಬ ಮನವರಿಕೆ ಮಾಡಿಕೊಂಡು ಏನೇನು ಯಾರ್ಯಾರಿಗೆ ಯಾವೇನೇನು ಬೇಕು ಅದನ್ನೆಲ್ಲ ಆ ಕಾಲ ಕಾಲಕ್ಕೆ ತಕ್ಕಂಗೆ ಅವ್ರು ಸಮರ್ಪಕವಾಗಿ ನಮ್ಮ ಈ ಆನೇಕಲ್ ತಾಲೂಕಿನ ಜನತೆಗೆ ಒಳ್ಳೆಯ ಕೆಲಸಗಳು ಮಾಡಿಕೊಡ್ತಾ ಇದ್ದಾರೆ. ಅವ್ರಿಗೆ ಮುಂದಿನಗಳಿಂದ ಭವಿಷ್ಯ ಚೆನ್ನಾಗಿರಲಿ, ಒಂದು ಮಂತ್ರಿ ಸಿಗಲಿ. ಯಾಕೆಂದರೆ ಮಂತ್ರಿ ಆದರೆ ಇನ್ನೂ ನಮ್ಮ ತಾಲೂಕು ಇನ್ನೂ ಒಂದು ಒಳ್ಳೆ ಅನುದಾನಗಳು ಸಿಗ್ತವೆ, ತರ್ತಾರೆ, ನಮ್ಮ ತಾಲೂಕು ಅಭಿವೃದ್ಧಿ ಆಗುತ್ತೆ ಅಂತ ನಮ್ಮ ಭೋವಿ ನಿಗಮದ ಕಡೆಯಿಂದ ನಾನು ಈ ಮೂಲಕ ಕೋರಿಕೊಳ್ತೇನೆ.
8-19ರ ಬೋವಿ ನಿಗಮ ಮಂಡಳಿಯಿಂದ ಬೋರ್ವೆಲ್ ಕೊರೆಸಿದ್ದು, ಅದು ಕಾರಣಾಂತರಗಳಿಂದ ತಾರತಮ್ಯವಾಗಿದ್ದು ನಮಗೆ ಬೋರು ಇದು ಪೈಪು ಮತ್ತು ಪಂಪ್ಸೆಟ್ಟು ನೀಡಿರಲಿಲ್ಲ. ಈಗ ಅದನ್ನು ಜನಪ್ರಿಯ ಶಾಸಕರಾದಂಥ ಶಿವಣ್ಣವರು ಅದಕ್ಕೆ ಒತ್ತು ಕೊಟ್ಟು ನಮಗೆ ಏನು ಪೆಂಡಿಂಗ್ ಇತ್ತು ಅದನ್ನು ಎಲ್ಲ ರೈತರಿಗೆ, ಬೋವಿ ಜನಾಂಗದ ಎಲ್ಲ ಫಲಾನುಭವಿಗಳಿಗೆ ಕೊಡಿಸ್ಕೊಟ್ಟಿದ್ದಾರೆ. ಅವರು ಇನ್ನೂ ಹೆಚ್ಚಿನ ರೀತಿ ಈ ರೀತಿ ಜನಗಳಿಗೆ, ಸಾರ್ವಜನಿಕರಿಗೆ ಸಹಾಯ ಮಾಡಲಿ ಅಂತ ಅವರಲ್ಲಿ ಮನವಿ ಮಾಡ್ಕೊತೀವಿ.